Guys, welcome back to my YouTube channel. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ನಮ್ಮ ಮನೆಯಲ್ಲಿ ಸಂಕ್ರಾಂತಿ ಹಬ್ಬ ಸಿಂಪಲಾಗೆ ಮಾಡೋದು, ಬಟ್ ನಮ್ಮೂರಲ್ಲಿ ಚೆನ್ನಾಗಿ ಮಾಡ್ತಾರೆ. ಆ, ನಮ್ಮ ಅಪ್ಪು ಆಮೇಲೆ ಗಗನಣ್ಣ ಸಾಯಂಕಾಲ ಅದನ್ನು ಪಂಚ್ ತಿರುಗಿಸ್ತಾರೆ, ಲೈಕ್ ಅದಕ್ಕೆ ಬೆಂಕಿ, ಬಟ್ಟೆಗೆ ಬೆಂಕಿ ಅಂಟಿಸಿ ತಿರುಗಿಸೋದು. ಸೊ ಅದನ್ನು ಕ್ಯಾಪ್ಚರ್ ಮಾಡ್ತೀನಿ, ಸಾಯಂಕಾಲ ಅಲ್ಲಿ ಹೋಗ್ತೀವಿ. ಆ್ಯಂಡ್ ಅದರ್ then that ಅಷ್ಟೇ ಗೈಸ್ ಮಾಡೋದು ಹಬ್ಬ. ಲೈಕ್ ಪೂಜೆ ಮಾಡ್ತೀವಿ, ಆಮೇಲೆ ಬ್ರೇಕ್ಫಾಸ್ಟಿಗೆ ಖಾರ ಪೊಂಗಲ್, ಸ್ವೀಟ್ ಪೊಂಗಲ್ ಎಲ್ಲ ಮಾಡ್ತಾರೆ, ತಿಂತೀರಿ, ಅಷ್ಟೇ ಗೈಸ್. ಸೊ ನಮ್ಮನೆಯ ಹಬ್ಬ ಹೇಗಿರುತ್ತೆ ಅಂತ ಇವಾಗ ಇವತ್ತಿನ ವ್ಲಾಗ್ ಆಗಿರುತ್ತೆ. ಸೊ ಬನ್ನಿ ನೋಡೋಣ. ನೋಡಿ, ಹಿಂಗೆಲ್ಲ ಕಟ್ಟಿದ್ದೆ, ಆದರೆ ನಮ್ಮ ಅಪ್ಪು ಹೋಗಿ ಅದಿದೆ ತಂದಿಲ್ಲ. ಮಣ್ಣದ ಮಡಿಕೆ ಬರುತ್ತಲ್ವ, ಅದ್ರಲ್ಲಿ ಪೊಂಗಲ್ ಇಡೋಣ ಅಂತ ಮಾಡಿ, ಪೊಂಗಲ್ ಸುಮ್ಮನೆ ಇಲ್ಲಿ ಇಡೋಣ ಅಂತ ಅವ್ನು ತಂದೇ ಇಲ್ಲ. ಅದಕ್ಕೆ ಬರೀ ಹಿಂಗೆ ನಿಲ್ಸಿದ್ದಾಯ್ತು ಸುಮ್ಮನೆ. ಅದು ಚೆನ್ನಾಗಿತ್ತು. ಗೈಸ್, ಹಬ್ಬದ ಊಟ. ಫಸ್ಟ್ ಟೈಮ್ ನಮ್ಮ ಮಮ್ಮಿ ಪೊಂಗಲ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ, ಹೋಟ್ಲ್ ಸ್ಟೈಲ್ ಚೆನ್ನಾಗೈತೆ. ನಾನು ಪೊಂಗಲೇ ತಿಂತಾ ಇದ್ದಿಲ್ಲ, ಬಟ್ ಇವತ್ತೇ ತಿಂತಾ ಇರೋದು. ಒಂಥರ ಡಿಫ್ರೆಂಟಾಗಿ ಮಾಡೋರೆ ಅದಕ್ಕೆ. ಸೊ this is our ನಮ್ಮ ಮನೆಯ ಹಬ್ಬದ ಊಟ. So guys, this is my outfit. ನಾನು ನಿನ್ನೆ ನಮ್ಮ ಅಮ್ಮಗೆ ಹೋಗ್ಬಿಟ್ಟು ಫೋಟೋ ಕಳಿಸ್ದೆ ಹೆಂಗಿದೆ ಅಂತ. Like before I take any outfit or anything, first ನಾನು ನಮ್ಮ ಮಮ್ಮಿನೇ ಕೇಳೋದು, because ಆ selection is always next level. ಅದಕ್ಕೆ ಹೋಗಿ ಕೇಳಿದೆ. ಕಳಿಸಿದ ತಕ್ಷಣ ನನಗೂ ಒಂದು ತಂದ್ಬಿಡು ಅಂತ. So we both are twinning. ಇರಿ ತೋರಿಸ್ತೀನಿ, ನಮ್ಮ ಅಮ್ಮನೂ ಹಾಕ್ಕೊಂಡಿದ್ದಾರೆ ಔಟ್ಫಿಟ್ಟು. ಸೊ ಇಬ್ಬರದು ಸೇಮ್ ಸೇಮ್. ಎಸ್, ನೆನ್ನೆ ನೈಟ್ ಹೋಗಿ ತಂದಿದ್ದು ಗೈಸ್, ಲಾಸ್ಟ್ ಮಿನಿಟ್ ಶಾಪಿಂಗ್. ಹೆಂಗಿದೆ ಅಂತ ಕಮೆಂಟ್ ಮಾಡಿ. ನನ್ನ ಹತ್ರ ಲೈಕ್ ಫಸ್ಟ್ ಟೈಮ್ ಗ್ರೇ ಹಾಕಿರೋದು, ಡಿಫ್ರೆಂಟಾಗಿದೆ ಕಲರ್. ಹೋಗಿ ನಮ್ಮಮ್ಮ ಔಟ್ಫಿಟ್ ತೋರಿಸ್ತೀನಿ ಇರಿ. ಕಾಪಿ ಕ್ಯಾಟ್ ನನ್ನ ಥರನೇ ಹಾಕೊಂಬಿಟ್ಟಿರೋದು.
ನಂತರ ಅವಳು ಹಾಕಿದ್ದು.
ಹಾಂ, ನಾ ಇವ್ರು ಬಂದೇ ಇದ್ದಿಲ್ಲ ತೊಗೊಂಬರಕ್ಕೆ, ನಾನು ಹೋಗಿದ್ದಿದ್ದು. ಈ ಕಡೆ ಬಾ, ಸ್ವಲ್ಪ ಕತ್ಲು. ನೋಡಿ ಗೈಸ್, ಇಸ್ ನಾವು ಇವಾಗ ಇಲ್ಲಿ ಗೋಶಾಲ ಹತ್ರ ಬಂದಿದ್ದೇವೆ. ನೋಡಿ, ರಿಯಲ್ ಕ್ಯಾಮೆಲ್ ಎಲ್ಲ ಐತೆ.
ಕಚ್ತೈತೆ, ಕಚ್ತೈತೆ.
ಸೊ ಗೈಸ್, ಇವಾಗ ಪಂಜೆಲ್ಲ ಕಟ್ತವ್ರೆ. ಸೊ ಅಲ್ಲಿ ಹೋಗಿ ತೋರಿಸ್ತೀನಿ ಹೆಂಗೆ ತಿರ್ಗಿಸ್ತಾನೆ ಅಪ್ಪು, ಗಗನಣ್ಣ ಎಲ್ಲರೂ.
ನಮ್ಮ ಅಪ್ಪು ಹೋದ ವರ್ಷನೂ ಮಾಡಿದ್ದ, ಈ ವರ್ಷನೂ ಬೇಕಂತ ಸೊ ರೆಡಿ ಮಾಡ್ತಾ ಇದ್ದೀವಿ.
ನೀನಾ ಮಾಡ್ತಾ ಇರೋದು?
ನಾನೇ ಮಾಡ್ತಾ ಇರೋದು.
ಅದು ತೋರಿಸ್ತೀನಿ ಗೈಸ್, ಹೆಂಗೆ ಕಟ್ಟೋದು ಏನು ಅಂತ ಎಲ್ಲ. ಆಮೇಲೆ ಅದು ಹೆಂಗೆ ತಿರ್ಗ್ಸೋದು ಅಂತಲೂ ತೋರಿಸ್ತೀನಿ. ಆ, ಅಲ್ಲಿ ಊರ ಮುಂದೆ ಅದೆಲ್ಲ ಮಾಡೋದು. ಸೊ ಆಮೇಲೆ ಅಲ್ಲಿ ಹೋಗಿ. ಹೆಂಗಿದೆ ಗೈಸ್ ನಮ್ಮಿಬ್ಬರು ಔಟ್ಫಿಟ್?
ತುಂಬ ದಿನ ನಮ್ಮನ್ನು ಕಾಪಿ ಮಾಡೋರು ತುಂಬ ಜನ ಇದ್ದಾರೆ ಗೈಸ್.
ನನ್ನನ್ನು ಕಾಪಿ ಮಾಡ್ಕೊಂಬಿಟ್ಟಿದ್ದವು.
ನಿನ್ನ ನನ್ನ ಕಾಪಿ ಮಾಡೋರು ತುಂಬ ಜನ ಇದ್ದಾರೆ, ಅಂಥದ್ರಲ್ಲಿ ಇವರು ಒಬ್ರು ಅಲ್ವಾ?
ಅಣ್ಣ, ಬಟ್ಟೆ ಎಲ್ಲ ನೋಡೋಣ ಅದ್ರೊಳಗೆ.
ಸೊ ಗೈಸ್, ಚೆನ್ನಾಗಿತ್ತು, ನಂಗೆ ಇಷ್ಟ ಆಯ್ತು ಔಟ್ಫಿಟ್. ಬಟ್ ತುಂಬ ಲೂಸ್ ಲೂಸ್ ಅನಿಸ್ತಾ ಇತ್ತು. ಬೆಳಗ್ಗೆಯಿಂದ ಕಬ್ಬೆ ತಿಂದಿದ್ದಿಲ್ಲ, ಇವಾಗ ತಿಂತಾ ಇದ್ದೀರಿ.
ಅಮೂಲನೇ ನೆನ್ನೆ ತಿಂದವನು.
ಅಮೂಲು, ನಮ್ಮ ಅಮೂಲು ತಿಂದಿದ್ದಾನೆ ಗೈಸ್. ಕಟುಮ್ ಕಟುಮ್ ಅಂತ ಕಚ್ತ. ಇನ್ನು ನಂಗೊಂದು ಮುರ್ಕೊಡು. ಇದ್ರೊಳಗೆ ಫಸ್ಟ್ ಇದು ಮಾಡ್ತೀನಿ ಹಂಗೆ.
ಗೈಸ್, ಈ ನಡುವೆ ನಾನು ವ್ಲಾಗಲ್ಲಿ ಜಾಸ್ತಿ ಕಾಣಿಸ್ಕೊಂತಲ್ಲ.
ನೀನು ಯಾರು ಏನು ಮಿಸ್ ಮಾಡ್ಕೊಂತ ಇಲ್ಲ.
ನನ್ನ ಮಿಸ್ ಮಾಡ್ಕೊಂಡಿದ್ರೆ ಆ ಇವಾಗ ಕಾಣಿಸ್ಕೊಂತ ಇದ್ದೀನಿ.
ಓ
ಓ ಮೈ ಗಾಡ್.
ಗೈಸ್, ಅವಾಗಿಂದನೂ ನಾನು ಮತ್ತು ನಮ್ಮ ನೀತಿ ಅಕ್ಕ ಕಬ್ಬು ತಿನ್ನೋದ್ರಲ್ಲಿ ಪ್ರೋ ಗೊತ್ತಾ? ನಾವೆಷ್ಟು ನೀಟಾಗಿ ನಾವೇ ಇದನ್ನ ಬಾಯಲ್ಲಿ ಬಿಡಿಸ್ಕೊಂಡು ನಾವೇ ತಿಂತಾಯಿದ್ರಿ. ಅಂದರೆ ಚಾಕುವಲ್ಲೆಲ್ಲ ಯಾರು ಬಿಡಿಸ್ಕೊಡ್ತಾ ಇದ್ದಿಲ್ಲ. ಅವಾಗಿಂದನೂ ನಾ ನಾನು ನೀತಿ ಅಕ್ಕ ಹಂಗೆ ಬಿಡಿಸ್ಕೊಂಡು ತಿಂತಾಯಿದ್ವಿ. ಇವಾಗ ನಾವು ಅಮೂಲೂ ಹಂಗೆ ಸ್ಟ್ರಾಂಗ್, ಅವನು ಅಷ್ಟೇ ಇವಾಗ ಕಬ್ಬು ತಿಂತವನೆ. ಸೊ ಅಲ್ಲೆಲ್ಲ ಆಗಲ್ಲ ಗೈಸ್, ಈ ನಡುವೆ ತಿಂತಾ ಇರೋದು ಹಿಂಗೆ ನಾವೆಲ್ಲ.
ಓಹೋ, ಬಚ್ಚ ನೀನು ಅಮೂಲನ್ ನೋಡಿ ಕಲ್ತ್ಕೋಗು.
ಹ್ಞೂ ಅಲ್ಲಿ ಆ ಕೈಟ್ನ ನೋಡಿ ಜ್ಞಾಪಕ ಬಂತು, ಶಿಟ್ ನನ್ನ ಅಯ್ಯೋ ನನ್ನ ಕೈಟೆ ಹಾರಿಸಿಲ್ಲ ಅಂತ.
ಏನ್ ನಿಂಗೆ ಕಾರ್ಸಕ್ ಬಲ್ಲೆ ಬರ್ತೈತೆ?
ಬರುತ್ತೆ, ನಂಗೆ ಬರಲ್ಲ ಗೈಸ್, ಬಟ್ ಟ್ರೈ ಮಾಡ್ಬೋದಾಗಿತ್ತು.
ಮೇಲ್ಕ್ ಮಾತ್ರ ಹೋಗಿಲ್ಲ.
ಚೆನ್ನಾಗಿತ್ತು. ಅದು ಯಾವುದೋ ಪಾಪ ಬಂದು ಸಿಕ್ಕಾಕೊಂಬಿಟ್ಟೈತೆ.
ಏ, ಅದು ಮೊನ್ನೆಯಿಂದ ಜಾಸ್ತಿ ದಿನದಿಂದ ಐತೆ.
ನಾನು ಹೌದಾ, ನಾನು ಅಂತಂದು ಆರಿಸ್ಬೇಕಾಗಿತ್ತು.
ಅದೇ ಯಾರೋ ಪ್ರಾಕ್ಟೀಸ್ ಏನೋ ಮಾಡ್ತಾ ಇದ್ರೇನೋ ಸಿಕ್ಕಾಕೊಂಡ್ಬಿಟ್ಟೈತೆ.
ಪ್ರಾಕ್ಟೀಸ್ ಹೋಗಿ ಇದಾಗ್ಬಿಟ್ಟಿದೆ, ಫೇಲ್ ಆಗ್ಬಿಟ್ಟಿದೆ. ಹಿಂಗೆ ವೇಸ್ಟ್ ಬಟ್ಟೆ ಸುತ್ತಿ ಸುತ್ತಿ ಕಟ್ಟೋದು. ನೀವು ಎಷ್ಟು ವರ್ಷದಿಂದ ಕಟ್ಟಿದ್ದೀರಾ ಅಂಕಲ್?
ಅಮ್ಮ, ನಾನು ಒಂದು ಹ್ಞೂ, ನಾವು ಆವತ್ತಿನಿಂದ ಇದು ಕಟ್ಟಿ ಕಟ್ಟಿ ರೂಢಿ.
ಚಿಕ್ಕ ಹುಡುಗ್ರಾಗಿಂದ.
ಹ್ಞೂ ಆಮೇಲೆ ಇದಕ್ಕೆ ಪೆಟ್ರೋಲ್ ಹಾಕೋದಲ್ಲ,
ಹಾಂ,
ಇದಕ್ಕೆ ಪೆಟ್ರೋಲ್ ಹಾಕ್ಬೇಕು. ಹಿಂಗೆ ಬೈಂಡಿಂಗ್ ವೈರಲ್ಲಿ ಸುತ್ತಿ
ಪೆಟ್ರೋಲ್ ಹಾಕಿ ನೆನೆಸಿ.
ಪೆಟ್ರೋಲ್. ಹ್ಞೂ ಒಂದು ಸ್ವಲ್ಪ ಹೊತ್ತು ನೆನೆಸ್ಬೇಕು.
ಹ್ಞೂ, ನೆನೆಸ್ಬೇಕು, ಇಲ್ಲಾಂದ್ರೆ ಉರಿಯಲ್ಲ.
ಹ್ಞೂ
ಪಂಜು.
ನೋಡಿ ಸ್ಪಂಜೆಲ್ಲ ರೆಡಿ ಆಗೈತೆ. ಇಲ್ಲೊಂದು ಅಲ್ಲಿ ಆಲ್ರೆಡಿ ಸ್ಟಾರ್ಟ್ ಮಾಡವ್ರೆ, ಅಲ್ಲೋಗಿ ತೋರಿಸ್ತೀನಿ ಬನ್ನಿ ಗೈಸ್.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಫೈರ್ ಬಾಲ್ ತರ ಐತೆ. ಏ ಬೇಡ ಸುಮ್ಮನೆ.
ಗೈಸ್, ಇವಾಗ ಪಿಜ್ಜಾ ತಂದ್ರಿ ಅಷ್ಟೇ ಡಿನ್ನರ್ಗೆ ಅಲ್ವಾ?
ಹೌದು.
So guys, that's all for today's vlog. ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ please like, share, comment and subscribe to our YouTube channel. Bye.
Sankranti ಬಂತು.